ಚೀಪು ಚೀಪ್
ಹಾಂ, ಆರ್ ಒನ್ ಫೈವ್ ಬೇಡ ಅಂತೀಯಾ? ಮತ್ತಿನ್ಯಾವ್ದು ಕೊಡಿಸ್ತೀಯಾ
ದೊಡ್ಡದೇ ಹೊಡಿಬೇಕು.
ಬ್ರೋ? ಇಷ್ಟು ಇಷ್ಟು ಗಾಡೀಲಿ ಯಾವ್ದು ಇಷ್ಟ ನಿಮಗೆ? ಎಮ್ ಟಿನಾ? ಎಮ್ ಟಿ ಇಷ್ಟನಾ? ಫೈವ್ ಇದೆ, ಆ ಕಡೆ ಒಂದು ಆರ್ ಒನ್ ಫೈವ್ ಎಮ್ ಇದೆ, ಇಲ್ಲಿ ಎಮ್ ಟಿ ಇದೆ. ಬಟ್ ಒಂದು ಕ್ಲೂ ಏನು ಅಂದರೆ M T R one five R one five M ಅಲ್ಲೇ ನಾವು ಚೂಸ್ ಮಾಡಿರೋದು ಗಾಡಿನ. ಸೊ if it possible ಆದರೆ ಪ್ರೀವಿಯಸ್ಲಿ ನೀವೇ ಗೆಸ್ ಮಾಡಿ.
ಸರಿ ಬಿಡು, ಆಯ್ತು ಬಿಡು.
ಎರಡು ಲಕ್ಷ ಕೊಟ್ಟು ಗಾಡಿ ತಗೊಂಡು ಅವನಿಗೆ ಖುಷಿ ಮಾಡಬೇಕು, ಏನು ಇಲ್ಲ ಜನಕ್ಕೆ.
ಗೈಸ್, ಇಲ್ಲಿ ಏನಾಗಿದೆ ಅಂದರೆ ಪ್ರೆಸೆಂಟ್ ಇಲ್ಲಿ ಗಾಡಿ ಓಪನಿಂಗ್ ಒಳಗಡೆ ಮಾಡಬೇಕು ಅಂತ ಡಿಸ್ಕಷನ್ ನಡೀತಿದೆ. ಅವರು ಅದರಲ್ಲಿ ಕೊಡಲ್ಲ ಅಂತಿದ್ದಾರೆ. ಏನ್ ಬ್ರೋ ಏನಂತೆ?
ಇಲ್ವಂತ
ಜಸ್ಟ್ ಏನು ಕೇಳ್ದ ಮಚ್ಚಿ?
ಇಲ್ಲಿ ಗಾಡಿ ಹಿಂಗೆ ಶಿ ಇದು ಕರ್ಟನ್ ಎತ್ತುತ್ತೀನಿ ಅನ್ನೋದಕ್ಕೆ ಏನಂತ
ಹಾಂ, ಏನಂದ್ರು ಏನಂದ್ರು? ಏನು ಪುಕ್ಷಾಟದ ಅಂತಿದ್ದೇನೋ? ಪ್ರೆಸೆಂಟು ಯಮಹಾದವ್ರು ಏನು ಮಾಡ್ತವ್ರೆ ಅಂದರೆ ರಾಯಲ್ ಎನ್ಫೀಲ್ಡ್ ಕಾನ್ಸೆಪ್ಟ್ ಯೂಸ್ ಮಾಡ್ತವ್ರೆ. ನೋಡಲ್ಲಿ ರಾಯಲ್ ಎನ್ಫೀಲ್ಡಲ್ಲಿ ಇವ್ರಿಗೂ ಏನು ಅಂದರೆ ನ್ಯಾಕಲ್ ಕಾರ್ಡ್ಸ್ ಕೇಳಿದೆ ಕಣ ಸಮರ್ಥ ಅಷ್ಟೇ, ನ್ಯಾಕಲ್ ಕಾರ್ಡ್ಸ್ ಕೊಡ್ತೀರಾ ಇಲ್ವಾ ಅಂತ. ಅದೆಲ್ಲ ಎಕ್ಸ್ಟ್ರಾ ಆಕ್ಸೆಸರೀಸ್ ಅಂದರು. ಇದು ಎಕ್ಸ್ಟ್ರಾ ಆಕ್ಸೆಸರೀಸ್ ಏನಲ್ಲ, ಬಟ್ ರಾಯಲ್ ಎನ್ಫೀಲ್ಡ್ ಅವ್ರು ಹಂಗೆ ದುಡ್ಡು ಮಾಡ್ತಿರೋದು. ಕಬ್ಬಣ ಕೊಟ್ಟು ದುಡ್ಡು ಮಾಡ್ತಾರಲ್ಲ, ಅದೇ ಥರ ಅವ್ರು ಪ್ಲಾಸ್ಟಿಕ್ ಕೊಟ್ಟು ದುಡ್ಡು ಮಾಡ್ತಾರೆ. ಇಷ್ಟೇ ಡಿಫ್ರೆನ್ಸು.
ಅದನ್ನೂ ಕೊಡ್ತಾ ಇಲ್ವಲ್ಲ
ಜನ ತಪ್ಪು ತಿಳ್ಕೊಬಿಡಿ, ನಾವ್ ಕಿತ್ತಾಡ್ತೀವಿ ಶೋನಲ್ಲಿ ಅಂತ, ನನ್ ದ್ವೇಷ ಅಲ್ಲ.
ಓ, ಅಟ್ಲೀಸ್ಟ್ ರಾಯಲ್ ಎನ್ಫೀಲ್ಡೇ ಪರವಾಗಿಲ್ಲ ಕೊಡಿಲಿ. ಮೂರು ಕೊಟ್ಟಿದ್ದಾರೆ ಕೊಡಿಲಿ. ನೋಡಿ, ಯಮಹಾದಲ್ಲಿ ಎರಡು ಲಕ್ಷದ ಮೂವತ್ತು ಸಾವಿರ ಕೊಟ್ಟು ಗಾಡಿ ತೊಗೊಂಡಿದ್ದಕ್ಕೆ ಗಿಫ್ಟು ಹತ್ತು ರೂಪಾಯಿ ಕೀ ಬಂಚು ತಗೊಳ್ಳಿ ಬ್ರೋ. ಹೇಳ್ದೆ ಬೇಡ ಅಂತ ಯಮಹ. ಗೈಸ್, ಇಲ್ಲಿ ಪ್ರೆಸೆಂಟ್ ಮುಂದೆ ಏನು ನೋಡ್ತೀರಾ ಅಂದರೆ ಎಮ್ ಟಿ ಜೀರೋ ತ್ರೀ ಇದೆ, ಮತ್ತು ಇಲ್ಲಿ ಏನಂದರೆ ಆರ್ ತ್ರೀ ಇದೆ. ಎರಡು ಪ್ರೈಸ್ ನೋಡೋದಾದರೆ ಈ ಗಾಡಿ ಪ್ರೈಸ್ ಬಂದುಬಿಟ್ಟು ನಾಲ್ಕು ಮೂವತ್ತರಿಂದ ನಾಲ್ಕು ನಲ್ವತ್ತೈದರ ತನಕ. ಬಟ್ ಈ ಗಾಡಿ ಪ್ರೈಸ್ ಬಂದುಬಿಟ್ಟು ಫೋರ್ ಫಿಫ್ಟಿಯಿಂದ ಫೈವ್ ಲ್ಯಾಕ್ ಆಗುತ್ತೆ. ಬಟ್ ಇಲ್ಲಿ ಡಿಫ್ರೆನ್ಸ್ ಏನು ಅಂದರೆ ಇದು ನೇಕೆಡ್ ವರ್ಷನ್ನು, ಆರ್ ತ್ರೀ ಬಂದುಬಿಟ್ಟು ಬಾಡಿ ಇದೆ. ಸೊ ಈ ಗಾಡೀಲಿ ಅಂದರೆ ಇದು ಎಮ್ ಟಿ ಜೀರೋ ತ್ರೀ ಅಂತ, ಇದು three twenty one C C ಬರುತ್ತೆ. ಬಟ್ ಇಲ್ಲಿ ಪ್ರೆಸೆಂಟ್ ಏನು ಅಂದರೆ ಇಲ್ಲಿ ಯಮಹಾದವರು ಎಷ್ಟು ಪ್ರೈಸ್ ಜಾಸ್ತಿ ಮಾಡಿದ್ದಾರೆ ಅಂದರೆ ಅದಕ್ಕೂ ಇದಕ್ಕೂ ಜಾಸ್ತಿ ಏನೂ ಡಿಫ್ರೆನ್ಸ್ ಇಲ್ಲ. ಇದು ನೇಕೆಡ್ ವರ್ಷನು, ಅದು ಬಾಡಿ ಆರ್ ತ್ರೀ. ಮ್ಯಾಕ್ಸಿಮಮ್ ಈ ಆರ್ ತ್ರೀಗೂ ಮತ್ತು ಎಮ್ ಟಿ ಜೀರೋ ತ್ರೀಗೂ ಟ್ವೆಲ್ಲಿಂದ ಟ್ವೆಂಟಿ ಫೋರ್ ಕೆ ಅಷ್ಟೇ ಡಿಫ್ರೆನ್ಸ್ ಇರೋದು. ಇಲ್ಲಿ ಯಮಹಾದ ಏನು ಹೆರಾಕ್ಸ್ ನೋಡ್ತಿದ್ರ, ಕೆಲವೊಬ್ರು ಏನು ಮಾಡ್ತಾರೆ ಅದು ನೆರಾಕ್ಸ್ ಅಂತ ನೋಡ್ತಾರೆ, ಅದು ಆ್ಯಕ್ಚುಲಿ ಬಂದುಬಿಟ್ಟು ಹೆರಾಕ್ಸ್ ಅಂತ. ಇದು ಸಹ ಯಮಹಾದ one fifty five C C. But ಇಲ್ಲೊಂದು ಇನ್ನೊಂದು ಏನು ಟ್ವಿಸ್ಟ್ ಅಂದರೆ ಎಮ್ ಟಿ ಫಿಫ್ಟೀನ್ ಏನು ಗಾಡಿ ನೋಡ್ತೀರಾ, ಅದಕ್ಕೆ ಗೇರ್ ಬರುತ್ತೆ, ಅದಕ್ಕೆ ಗೇರ್ಲೆಸ್ ಬರುತ್ತೆ. ಇವನ್ ಆರ್ ಒನ್ ಫೈವ್ಗೂ ಹೇಳೋದಾದ್ರೆ ಅದೇ ಸಹ, ಅದು ಸಹ one fifty five C C. But S but cost ಏನು ಅಂದರೆ ಟೂ ಲ್ಯಾಕ್ಸ್ ಗುರು.
ಅದು ಕಣ ಗಾಡಿ ಅಂತೇಳಿ
ಯಮಹಾದವರು ಅಂತೂ ಕಾಸ್ಟ್ ಅಂತೂ ನೆಕ್ಸ್ಟ್ ಲೆವೆಲ್. ಬಟ್ ಇದಕ್ಕೂ ಮತ್ತೆ ಎಮ್ ಟಿ ಎಲ್ಲಿದೆ ಮಚ್ಚಿ?
ಹಾಂ, ಎಮ್ ಟಿಯಲ್ಲಿದೆ. ಇದಕ್ಕೂ ಮತ್ತು ಎಮ್ ಟಿಗೂ ಹತ್ತತ್ರ ಮೂವತ್ತು ಸಾವಿರ ಅಷ್ಟೇ ಡಿಫ್ರೆನ್ಸ್, ಮೂವತ್ತು ಸಾವಿರದ ಒಂದು ರೂಪಾಯಿ ಅಷ್ಟೇ ಡಿಫ್ರೆನ್ಸು.
ನಿನ್ ಮೈಂಡಲ್ಲೇ ಲೆಕ್ಕ ಹಾಕ್ಬಿಟ್ಟ?
ಹ್ಞೂ ಕಣಪ್ಪ, ಲೆಕ್ಕ ಹಾಕಿದೀನಿ.
ಬಟ್ ಯಮಹಾದಲ್ಲಿ ನನಗೆ ಇಷ್ಟ ಆಗಿದ್ದ ಗಾಡಿ ಅಂದರೆ ಇದೊಂದೇ, R X the legendary, R X the legendary. ಎಷ್ಟೋ ರಿಕ್ವೆಸ್ಟ್ ಮಾಡಿದ್ರು ಗುರು, ಗಾಡಿನ ಒಳಗಡೆ ಓಪನ್ ಮಾಡ್ತೀವಿ ಅಂತ, ಸ್ಕ್ರೀನ್ ಓಪನಿಂಗ್ ಒಳಗಡೆ ಮಾಡ್ತೀವಿ ಅಂತ. ಬಟ್ ಇಲ್ಲಿ ನೋಡಿ, ಇಲ್ಲಿ ಇವರು ಇದು ಯಾವುದೋ ಒಂದು ಕೆಳಗಡೆ ಪರದೆ ಹಾಕ್ಬಿಟ್ಟು ಹಿಂದ್ಗಡೆ ಯಮಾ ಅದು ಲೋಗೋ ಹಾಕ್ಬಿಟ್ಟು, ಸಾರಿ ನಾವು ಒಳಗಡೆ ಕೊಡಲ್ಲ, ಇಲ್ಲೇ ಮಾಡಬೇಕು, ಯಾಕಂದರೆ ಇಲ್ಲಿ ರೂಲ್ಸ್ ಇದು, ಆ ಥರ ಏನೂ ಪ್ರೊವೈಡ್ ಮಾಡಲ್ಲ ಕಸ್ಟಮರ್ಸ್ಗೆ ಅಂತ ಎಷ್ಟೋ ರಿಕ್ವೆಸ್ಟ್ ಮಾಡ್ದು.
ಈ ಕಿತ್ತೋಗಿರೋ ಪೆಂಡಾಲು ನಾಲ್ಕು ಬಾಳೆ ಕಂಬಕ್ಕೆ ಒಂದ್ ಕೋಟಿ ರೂಪಾಯಿ ಆಗ್ಬಿಡುತ್ತಾ?
ಬಟ್ ಹಂಗಾದರೂ ಅವರು ರಿಕ್ವೆಸ್ಟ್ನ ಅಪೀಲ್ ಮಾಡಲಿಲ್ಲ. ಸೊ ಇನ್ನೇನು ಮಾಡೋಕ್ಕಾಗಲಿಲ್ಲ. ನಮ್ಮ ಹುಡುಗನು ತುಂಬ ಆಸೆ ಆಗಿದ್ದ. ಮಚ್ಚಿ, ಈ ಥರ ಏನಾರು ನಿನಗೆ ಮಾಡಿದ್ರೆ ಏನು ಮಾಡ್ತಿದ್ದೆ?
ಇದ್ರೆ ಅವ್ನು ನಮ್ಮ ನೆಮ್ಮದಿ ಆಗಿರ್ಬೇಕು, ಇಲ್ಲಾಂದ್ರೆ ನಿನ್ನ.
ಗಾಡಿನೇ ತಂತಿರ್ಲಿಲ್ಲ. ಹೋತು ಗೈಸ್, ಇಲ್ಲಿ ನಮ್ಮ ನಮ್ಮ ಕಿರಣ್ ಗಾಡಿ ಬಂದು ನಿಲ್ಲುತ್ತೆ. ಸೂನ್ಲಿ ತೋರಿಸ್ತೀವಿ ಯಾವ ಗಾಡಿ ಅಂತ. ಕೆಳಗಡೆ ಅವ್ರದ್ದು ಸರ್ವಿಸ್ ಸೆಂಟರ್ ಅನ್ಸುತ್ತೆ. R one five M T F Z ನೋಡ್ತಾ ಇದ್ದೀರಲ್ಲ, ಫುಲ್ಲು ನಮ್ಮ ಹುಡುಗರು ಅಲ್ಲಿ ಗಾಡಿ ಸುತ್ತ ನಿಂತಿದ್ದಾರೆ. ಬೇಗ ತೋರಿಸ್ಬಿಟ್ರೆ ಕುತೂಹಲ ಇರಲ್ಲ, ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಮಾಡ್ತಾ ಇದ್ದೀನಿ ನಾನೇ. Ready, one two three start bro. ಮಚ್ಚಿ ಹಿಂದೆ ಎಡಿ ಎಡಿಟಲ್ಲಿ ಹಾಕ್ಬಿಡ್ತೀನಿ ಬಿಡು, ಹಿಂದೆ ಪಟಾಕಿ ಗಿಟಾಕಿ ಎಲ್ಲ ಹೊಡಿಯೋದು. ಇದಕ್ಕೆ Z X ten R sound ಹಾಕ್ತೀನಿ, ರೂಮ್ ರೂಮ್ ಅಂತ.
ಆಫ್ ಮಾಡಿ ಅಲ್ಲಿ ಬೆಡ್ಶೀಟ್ ಮಾಡ್ಚಲೆ ಫಸ್ಟ್.
ಬೆಡ್ಶೀಟ್.
ಸರಿ, ಏನೇನ್ ಕೊಟ್ರಪ್ಪ ಹೇಳ, ಏನೇನ್ ಕೊಟ್ರು?
ಈ ಬಂಚ್ಬಿಟ್ಟು
ಲೇ, ನಾನ್ ಬಿಟ್ವೀನ್ ಸೈಕಲ್ ತಗೊಂಡಾಗ ಎರಡು ಕೀ ಬಂಚ್ ಕೊಟ್ಟಿದ್ರು ಕಣಲೇ.
ಬಟ್ಟೆ ಕೊಟ್ಟವರಲ್ಲಿ.
ಲೇ
ಲೋ ಕಿರಣ್, ಇನ್ನೊಂದೇನು ಅಂದ್ರೆ ಮೈನ್ ರಾಯಲ್ ಎನ್ಫೀಲ್ಡ್ ಇಲ್ವಾ, ಅಟ್ಲೀಸ್ಟ್ ಅವರೇ ಒಂದು ಬೈಕ್ ಒಂದು ಹೆಲ್ಮೆಟ್ ಕೊಟ್ಟಿದ್ರು.
ಗಾಡಿಗಿನ್ನ ಮುಂಚೆ ಹೆಲ್ಮೆಟ್ ಬುಕ್ ಮಾಡಿದ್ದ.
ಲೋ ಎಜುಕೇಶನ್ is important, ತಡಿ ತೋರಿಸ್ತೀನಿ ಈಗ. ತಾಂಡಿರೋದು ಸ್ಪೋರ್ಟ್ಸ್ ಬೈಕು, ಬುಕ್ ಮಾಡಿರೋದು ಅಡ್ವೆಂಚರ್ ಹೆಲ್ಮೆಟ್.
ಲೇ, ಸ್ಟಿಕ್ಕರ್ ಕಟಿಂಗ್ ಮಾಡಿಸ್ತೀವಿ ಈಗ.
ಸೀಟ್ ಬಿಚ್ಚಿದನ್ನ
ಓಕೆ.
ನಿಜ, she drinks more than me. ಈ ಕಡೆ ಏನೇ ಬಂಗಾರಿ ಇದೆ ನನ್ನ ಬಾರಿ. ಆಮೇಲೆ ಏ ಆ ಕಡೆ ಅಲ್ಲಿಗೆ ನೋಗಲ್ ಸಿಂಬಲ್, ಇಲ್ಲಿಗೆ ಇದು ಕೋಡು ಟಗರು
ಮುಂದೆ ಬಳೆ ಹಾಕ್ಸ್ಬಿಡೋಣ ಬಿಡು. ಇಲ್ಲಿಗೆ
ಆ ಕಡೆಗೆ ಕೊಡು, ಈ ಕಡೆಗೆ ಕೊಡು.
ಎರಡು ಆ ಕಡೆ ಈ ಕಡೆ ಈ ಕಡೆ. ಹಾ, ನೋಗಲ್ಸು.
ಇಲ್ಲಿ ಹತ್ತು ರೂಪಾಯಿ ಪೆಪ್ಸಿ, ನಮ್ಮ ಹುಡುಗಿ ಸೆಕ್ಸಿ.
ಹಾ.
ಬ್ರೋ ಸೀಟ್ ಬಿಚ್ಚಿ ಟ್ರೈ ಮಾಡಿ ಬ್ರೋ. ಏ ನೀವು ಬೇಡ, ಟ್ರೈ ಮಾಡಿ. ಏಕೆ?
ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯ ಇಲ್ಲ.
ಇಲ್ಲೇ ಮೈನ್ ಡಿಫಾಲ್ಟ್ ಬ್ರೋ ಇದು.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಕಾಣಿರೋ ಸ್ಪೋರ್ಟ್ಸ್ ಗಾಡಿ ಆಗ್ತಿರೋದು adventure helmet. Hero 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 bro. M T bro ಜೊತೆ ರೈಡ್ ಈಗ ನಡಿ ಬ್ರೋ. ಚೆನ್ನಾಗೈತಾ ಬೈಕು ಇದು?
ಯಾವುದು ಚೆನ್ನಾಗೈತೆ,
ನನ್ ಚೆನ್ನಾಗೈತೆ, ಇದು ಚೆನ್ನಾಗೈತಾ?
ಇದು ಚೆನ್ನಾಗೈತೆ.
ನಂದು ಕೆ ಟಿ ಎಂ ಚೆನ್ನಾಗೈತಾ, ಇದು ಚೆನ್ನಾಗೈತಾ?
ಕೆ ಟಿ ಎಂ ಚೆನ್ನಾಗಿರುತ್ತೆ, ಕೆ ಟಿ ಎಂ ಚೆನ್ನಾಗಿರುತ್ತೆ.
ಹಾ,
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ನನಗೆ ನನ್ನ ಇಷ್ಟ ಎಲ್ಲ, ನನ್ನೇ ನನ್ನೇ ಇಷ್ಟ ಇಲ್ಲ. ಯಾರ್ದು ಬೇರೆ ಕೇಳಲ್ಲ ಅಂತೀಯಲ್ಲ ಬ್ರೋ?
ಯಾರನ್ನ ಏನು ಕೇಳಲ್ಲ, ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿದ್ರೆ ಬೇರೆಯವ್ರು ದುಡ್ಡು ಕೊಡ್ಬೇಕಲ್ಲ.
ಗೈಸ್ ನೋಡಿದ್ರಲ್ಲ, ಫ್ಯೂಚರಲ್ಲಿ if in case ಯಾರಾದರೂ ಎಮ್ ಟಿ ತಗೊಳ್ಬೇಕು ಅಂದರೆ, If in case ಏನಾದರೂ ನಿಮಗೆ ಗಾಡಿ ಬಗ್ಗೆ ಹೇಳಬೇಕು ಅಂದರೆ, ಇನ್ನೊಂದೇನು ಅಂದರೆ ಇಲ್ಲಿ ಹೊಸ ಎಮ್ ಟಿಗೂ ಮತ್ತು ಹಳೆ ಎಮ್ ಟಿಗೂ ತುಂಬ ಡಿಫ್ರೆನ್ಸ್ ಇದೆ.
ಸೈಡಿಗೆ ಹೋಗಪ್ಪ.
If in case ಮುಂದೆ ಒಂದು ಸ್ವಲ್ಪ ದಿವಸದಲ್ಲಿ ಫುಲ್ ವಿಡಿಯೋನು ಮಾಡ್ತೀನಿ M T one five new model ಬಗ್ಗೆ.
ಬಾಳೆಹಣ್ಣು ತಗೊಳ್ಳಿ, ನಂದೆ.
ಏನು ನೋಡ್ತಾವನಿಲ್ಲಿ? ಯಾಕೆ ಮಗ, ಏನಾದ್ರು ಕಾಣಿಸ್ತಾ?
ಬ್ಯಾಗ್ ಎತ್ಕೊಬಾರೋ.
ಸೊ ಬಿಫೋರ್ ಯಮಹ ಯಾವುದೇ ಗಾಡಿ ತಗೊಳೋಕ್ಕಿಂತ ಮುಂಚೆ ಕಮೆಂಟ್ ಹಾಕಿ, ನನ್ನ ಗಾಡಿ ಪ್ರೈಸ್ ಆಗಿರ್ಬೋದು, ಏನಕ್ಕೆ ವರ್ತಿದೆ ವರ್ತ್ಲೆಸ್ ಏನು ಎಲ್ಲದೂ ಹೇಳ್ತೀನಿ. ಸೊ ಅಲ್ಲಿವರೆಗೂ ಸ್ಟೇಟ್ಯೂನ್. ಈಗ ಏನು ಮಾಡಬೇಕು ಅಂದರೆ ಗಾಡಿಗೆ ಮತ್ತು ನಮ್ಮ ಕಿರಣ್ ಬಾಡಿಗೆ ಪೂಜೆ ಮಾಡ್ಸೋಕೆ ಹೋಗ್ತಿದ್ದೀವಿ. ಬನ್ನಿ ದೇವಸ್ಥಾನದಲ್ಲಿ ಸಿಗೋಣ. ಓಡ್ಸೋ ಏನಾಗಲ್ಲ, ಹೋಗೋ ಒಂದು ರೌಂಡ್ ಏನಾಗಲ್ಲ.
ಅಯ್ಯಯ್ಯಯ್ಯೋ, ನಂಗೆ ನೀನಂದ್ರೆ ಇಷ್ಟ ಇಲ್ಲ.
ಹುಷಾರ. ಏ ಏ ಮುಖದಲ್ಲಿ ನಗೆ, ಹುಷಾರ್ಲೇ. ಹೆಂಗಿದೆ ಶ್ರೇಯು? ಜೆನ್ಯೂನ್ ರಿಪ್ಲೈ ಇಡು. ಹಾ, ಜೆನ್ಯೂನ್ ರಿಪ್ಲೈ ಕೊಡು, ಜೆನ್ಯೂನ್ ರಿಪ್ಲೈ ಕೊಡು. ಚೆನ್ನಾಗಿದೆ ಗಾಡಿ.
ಚೆನ್ನಾಗಿದೆ, ನಂಬರ್ ಪ್ಲೇಟ್ ಇಲ್ಲ.
ನಂಬರ್ ಪ್ಲೇಟ್
ನಂಬರ್ ಪ್ಲೇಟ್ ಹೋಗಿ ಹಾಕ್ಸ್ಬೇಕು. ಪೊಲೀಸ್ ಹಿಡಿಯಲ್ವಾ? ಪೊಲೀಸ್ ಹಿಡಿಯಲ್ವಾ? ಪೊಲೀಸ್ ಹಿಡಿ.
ಪೊಲೀಸ್ ಅಂದ್ರೆ P U police, P O L I C.
ಇವ್ದಿಲ್ವಾ? P U ಇಂದ ಸ್ಟಾರ್ಟ್ ಆಗೋದು. ಪೊಲೀಸ್
ಇದು ಯಾವ್ದು ಗಾಡಿ ಮಗ? ಗಾಡಿ ಯಾವ್ದಿದು?
K T M.
Guys genuine reply ಏನು ಅಂದರೆ, ನಾವು ಗಾಡಿ ಬಗ್ಗೆ ಹೇಳ್ತಿಲ್ಲ, ಅವರು ಯಾವ ಥರ ಶೋರೂಮಲ್ಲಿ ಕಸ್ಟಮರ್ನ ಯಾವ ಥರ ಟ್ರೀಟ್ ಮಾಡಬೇಕು ಅನ್ನೋ ಒಂದು ವೇ ಗೊತ್ತಿರಲಿಲ್ಲ. ನಾವು ಏನೂ ಇಲ್ಲ ಅಂದ್ರೆ ಒಂದು ರಿಕ್ವೆಸ್ಟ್ ಮಾಡಿಕೊಂಡು ಒಂದು ಕರ್ಟನ್ ಓಪನಿಂಗ್ಗೆ ಅಂದರೆ ಗಾಡಿ ಓಪನ್ ಮಾಡಬೇಕಾದ್ರೆ ನಾವು ಸ್ವಲ್ಪ ಏನು ಕೇಳಿದ್ವು ಅಂದರೆ, ಅವರು ಹೊರಗಡೆ ಒಂದು ರೆಡಿ ಮಾಡಿದ್ರು. ನಾವು ಅದನ್ನೇ ಸರ್ ಏನು ಅಂದರೆ ನಮಗೆ ಶೋರೂಮ್ ಒಳಗಡೆ ಕೊಡಿ ಅಂತ ಕೇಳಿದ್ರು. ಬಟ್ ಯಾವ ಥರ ರೆಸ್ಪಾನ್ಸ್ ಮಾಡಬೇಕು ಅನ್ನೋ ಅವ್ರಿಗೆ ಕಾಮನ್ ಸೆನ್ಸು ಕೂಡ ಇಲ್ಲ. ಅದನ್ನು ಕೇಳಿದ್ರೆ ಇಲ್ಲ ನಾವು ಯಾರಿಗೂ ಕೊಟ್ಟಿಲ್ಲ, ಅದು ಕೊಟ್ಟಿಲ್ಲ ಅಂತ. ನಾವು ಅಟ್ಲೀಸ್ಟ್ ಫೀಡ್ಬ್ಯಾಕ್ ಕೊಟ್ಟಿದ್ದೀವಿ ತಾನೆ. ಬೇರೆಯವರು ಹೇಳಿದಾರಂತೆ, ಇನ್ನೊಬ್ರು ಯಾರೋ ಬಂದ್ರು ನಾವು R R one five ತಗೊಂಡು ಬ್ರೋ ನಮಗೂ ಈ ಥರ ಮಾಡಿದ್ರು ಅಂತ. ಅಟ್ಲೀಸ್ಟ್ ಕಸ್ಟಮರ್ ಹಾಂ ಅವ್ರಿಗೂ ಮಾಡಿಲ್ಲ.
ಅವರಿಗೂ ಮಾಡಿಲ್ಲ,
ಕಸ್ಟಮರ್ಗೆ ಯಾವ ಥರ ಒಂದು ಸ್ಪಂದಿಸ್ಬೇಕು ಅನ್ನೋದು ಕಾಮನ್ ಸೆನ್ಸ್ ಕೂಡ ಇಲ್ಲ.
ಗಾಡಿನ ಏನು ಫ್ರೀಯಾಗಿ ಏನೋ ಅವ್ರೇನು ಕೊಟ್ಟಿಲ್ಲ ಗುರು, ಎರಡು ಲಕ್ಷದ ಮೂವತ್ತು ಸಾವಿರ ಕೊಟ್ಟಿದ್ದಾರೆ. ಅಟ್ಲೀಸ್ಟ್ ಒಂದು ಹೆಲ್ಮೆಟ್ಟು ರಾಯಲ್ ಎನ್ಫೀಲ್ಡೇ ಪರವಾಗಿಲ್ಲ ಹೋಲಿಸ್ಕೊಂಡ್ರೆ ಯಮಹಾದವ್ರಿಗೆ. ನಾವು ಹೋದ್ ಸಲ ಕಾಂಟಿನೆಂಟಲ್ ಜಿ ಟಿ ತಗೊಂಡೋಗಿ ಹೋದಾಗ ಅಟ್ಲೀಸ್ಟ್ ಒಂದು ಮನೆ ತನಕ ಸೇಫಾಗಿ ಹೋಗಿ ಅಂತ ಒಂದು ಹೆಲ್ಮೆಟ್ ಆದ್ರೂ ಕೊಟ್ಟರು, ಎರಡು ವೈಸರ್ ಕೊಟ್ಟರು ಹೆಲ್ಮೆಟ್ ಜೊತೆ. ಬಟ್ ಒಂದು ಹೆಲ್ಮೆಟು ಸಹ ಕೊಟ್ಟಿಲ್ಲ. ಎಷ್ಟೇ ಕಡಿಮೆ ಕೊಟ್ಟರು, ಡಿಸ್ಕೌಂಟ್ ಏನಾರು ಮಾಡಿದ್ರಾ?
No way.
ಇನ್ನೊಂದೇನು ಅಂದ್ರೆ ಗಾಡೀಲಿ ಎಕ್ಸ್ಟ್ರಾ ಆಕ್ಸೆಸರೀಸ್ ಏನೂ ಕೊಟ್ಟಿಲ್ಲ ಗುರು, ಏನಂದ್ರೆ ಏನು ಕೊಟ್ಟಿಲ್ಲ. ಅಟ್ಲೀಸ್ಟ್ ಈ ಶೋರೂಮ್ ಅವ್ರು if in case ಏನಾದ್ರು ನೀವು ವಿಡಿಯೋ ನೋಡ್ತಿದ್ರೆ ರಿಕ್ವೆಸ್ಟ್ ಆರ ಅನ್ಕೊಳ್ಳಿ, ಆರ್ಡರ್ ಆರ ಅನ್ಕೊಳ್ಳಿ, ಕಸ್ಟಮರ್ ಯಾವ ತರ ನಿಮಗೆ ಫೀಡ್ಬ್ಯಾಕ್ ಕೊಡ್ತಾರೋ ಅಟ್ಲೀಸ್ಟ್ ಅವರಿಗೆ ಸ್ಪಂದಿಸೋದನ್ನ ಕಲೀರಿ. ಬಾಳೆಹಣ್ಣ ಮಚ್ಚಿ ಮುಟ್ ನೋಡ್ತಕ.
ನಂದೆ.
ನಿಂಬೆಹಣ್ಣು ಎಷ್ಟಂತಿದ್ಯಾ? ನಾಲ್ಕು. ಗಾಡಿಗೆರಡು ಬಾಡಿಗೆರಡು. ಗಾಡಿನ ದೇವಸ್ಥಾನ ಹತ್ರ ತಂದಾಯ್ತು ಗುರು, ಪೂಜೆ ಮಾಡಿಸ್ಬೇಕು ಅಂತ. ಗಣಪತಿ ದೇವಸ್ಥಾನಕ್ಕೆ ಪ್ರೆಸೆಂಟ್ ಬಂದಿದ್ದೀವಿ. ಈಗ ಪೂಜೆ ಮಾಡಿಸಿ ಗಾಡಿನ ಎತ್ತೋ ಟೈಮ್.
ಶೋಭನೆ ಮೂರ್ತ್ಯಾದ್ಯ ಬ್ರಹ್ಮಣಃ ವಾಕ್ಯಪರಾಧೈಃ ಶ್ವೇತವರಾಕಲ್ಪೆ ವೈವಸ್ವತೆ ಮನ್ವಂತರೆ ಕಲಿಯುಗೆ ಪ್ರಥಮಪಾದೆ.
ಗಾಡಿ ಚಿಕ್ಕದಾಗಿರ್ಬೋದು, ಆದರೆ ಜೀವನದಲ್ಲಿ ಬರೋ ಎಷ್ಟೋ ದೊಡ್ಡ ಪ್ರಾಬ್ಲಮ್ಗಳಿಗೆ ಒಂದು ಸಲ ಈ ಗಾಡಿ ತಗೊಂಡು ಫ್ರೆಂಡ್ಸ್ ಜೊತೆ ಟ್ರಿಪ್ ಹೋಗಿ ಬಂದರೆ ಅದೆಷ್ಟೇ ದೊಡ್ಡ ಪ್ರಾಬ್ಲಮ್ ಆಗಿರಲಿ ಗುರು, ಚಿಟಿಕೆ ಹೊಡೆಯಷ್ಟಿಗೆ ಮರ್ತೋಗುತ್ತೆ. ಇಂಗ್ಲೀಷಲ್ಲಿ ಒಂದು ಲೈನ್ ಇದೆ, even a single spark can light the way through the darkest challenges ಅಂತ. ಎಲ್ಲರೂ ಗಾಡಿ ಓಡಿಸ್ಬೇಕಾದ್ರೆ ಸೇಫ್ಟಿ ಪ್ರಿಕಾಷನ್ಸ್ನ ಯೂಸ್ ಮಾಡಿ, ಮತ್ತು ರೈಡಿಂಗ್ ಗೇರ್ಸ್ ಅಂತೂ ಕಂಪಲ್ಸರಿ ಯೂಸ್ ಮಾಡಿ. ಎಲ್ಲರಿಗೂ ಇಷ್ಟ ಹೇಳ್ತಾ have A safe ride, ಮತ್ತೆ ಸಿಗೋಣ. ಟೇಕ್ ಕೇರ್, ಶುಭ ದಿನ. ಬಾಳು ನೀನು ನೂರು ವರ್ಷ. ಹಾ ಹೇಳ್ರಪ್ಪ. Day to you, happy birthday to you, happy birthday to you Kiran Dolly. ಕುಣಿಯೋ song ಏನಪ್ಪ ಈ ಮಗ? ಬ್ರೋ ಈಗ ಎಂ ಟಿ, ನೆಕ್ಸ್ಟು ಎಂ ಟಿಲ್ ಸೂಪರ್ ಬೈಕು. ಹಾ ಹೋಗ್ರಿ.